ಈ ಮೂರು ವಿಷಯಗಳನ್ನು ನೆನಪಿಟ್ಟುಕೊಳ್ಳಿ. ಮೊದಲನೆಯದು, ನಿನ್ನ ಮೇಲೆ ನಂಬಿಕೆ ಇಲ್ಲದವರಿಗೆ ವಿವರಣೆ ಕೂಡ ಬೇಕಾಗಿಲ್ಲ. ಎರಡನೆಯದು, ನಿನಗೆ ಗೌರವ ಇಲ್ಲದ ಕಡೆ ಹೆಚ್ಚು ಸಮಯ ಇರಬೇಡ. ಇನ್ನು ಮೂರನೆಯದು, ನಿಮ್ಮ ಕಣ್ಣೀರಿಗೆ ಬೆಲೆ ಕೊಡದವರಿಗಾಗಿ ದುಃಖಿಸಬೇಕಾಗಿಲ್ಲ. ತೀಡದೇ ಇದ್ದರೆ ರತ್ನ ಪ್ರಕಾಶಿಸುವುದಿಲ್ಲ. ಹಾಗೆ ಕಷ್ಟಗಳಿಗೆ ತಡೆದುಕೊಳ್ಳುವ ವ್ಯಕ್ತಿ ಎಂದಿಗೂ ಪರಿಪೂರ್ಣತೆ ಸಾಧಿಸುವುದಿಲ್ಲ. ಅಳುವುದು ತಪ್ಪಲ್ಲ, ಹಾಗೆ ಕೆಳಗೆ ಬೀಳುವುದೂ ತಪ್ಪಲ್ಲ. ಅತ್ತ ನಂತರ ನಗದಿರುವುದು ತಪ್ಪು ಮತ್ತು ಕೆಳಗೆ ಬಿದ್ದ ನಂತರ ಮೇಲೇಳದಿರುವುದು ತಪ್ಪು. ಅಂದರೆ ಜೀವನವೆಲ್ಲ ದುಃಖದಲ್ಲೇ ಮುಳುಗುವುದು ಅಲ್ಲವೆಂದು, ಸೋತರೆ ಜೀವನವೆಲ್ಲ ಸೋಲೇ ಎಂದು ಭಾವಿಸುವುದು ಅಲ್ಲ, ಮತ್ತೆ ಗೆಲ್ಲಲು ಯತ್ನಿಸುವುದು. ಮನುಷ್ಯನಿಗೆ ಬೇಕಾಗಿರುವುದು ಬರೀ ಆಸ್ತಿ ಅಂತಸ್ತುಗಳೇ ಅಲ್ಲ, ಜೊತೆಗೆ ಬಾಂಧವ್ಯ ಮತ್ತು ಆತ್ಮೀಯತೆ. ಆಸ್ತಿಗಳು ಕರಗಿ ಹೋದರೂ ಜೀವಿಸಬಲ್ಲರು, ಆದರೆ ಬಾಂಧವ್ಯ ಆತ್ಮೀಯತೆ ದೂರವಾದರೆ.